ಸತೀಶ್ ಅವರೇ ಚೆನ್ನಾಗಿದ್ದೀರಾ?
ಹಾಂ ಕವಿತಾ, ಚೆನ್ನಾಗಿದ್ದೀನಿ. ನೀನು ಹೆಂಗಿದ್ಯಾ?
ಹಾ, ನಾನು ಚೆನ್ನಾಗಿದ್ದೀನಿ.
ನಿಮ್ಮ ಮನೇಲೆಲ್ಲರೂ ಹೆಂಗಿದ್ದಾರೆ, ಚೆನ್ನಾಗಿದ್ದಾರಾ?
ಹೌದು, ಎಲ್ಲರೂ ಚೆನ್ನಾಗಿದ್ದಾರೆ. ಸೋನವರಲ್ಲಿ ಅವ್ರ ಊರಿಗೆ ಹೋದ್ರಾ?
ಹಾಂ, ನಾನೇ ಬಿಟ್ಟು ಬಂದೆ. ಇವಾಗ ಆಷಾಢ ಅಲ್ವಾ, ಅಮ್ಮ ಹೋಗೋರ್ ಮನೆಗೆ ಬಿಟ್ಟು ಬಂದರು, ಅದಕ್ಕೆ ಬಿಟ್ಟು ಬಂದೆ. ನಾನಿಲ್ಲಿ ಕೆಲ್ಸಕ್ಕೆ ಹೋಗ್ಬೇಕಲ್ಲ.
ಹ್ಞೂ ಸರಿ ಸರಿ. ತಿಂಡಿ ಹಾಕೊಡ್ಲಾ?
ಇಲ್ಲ ಇಲ್ಲ ಬೇಡ, ನಾನು ತಿಂದ ಆಯಿತು. ನೀನು ತಿಂದಿಲ್ಲ ಅಂದರೆ ತಿನ್ನೋಗು.
ಹಾಂ ಮಾಡ್ತೀನಿ. ಅತ್ತೆ ಎಲ್ಲೋದ್ರೂ ಕಾಣ್ತಾನೆ ಇಲ್ಲ.
ಗೊತ್ತಿಲ್ಲ, ಅಲ್ಲೇ ಆಚೆ ಇರ್ಬೋದೇನೋ ನೋಡು. ಸರಿ ಕವಿತಾ, ನನ್ನ ಕೆಲ್ಸಕ್ಕೆ ಟೈಮ್ ಆಯಿತು, ಹೊರಡ್ತೀನಿ.
ಹಾಂ ಹಾಂ ಸರಿ ಸರಿ ಆಯಿತು, ಹೋಗಿ ಬನ್ನಿ. ಅತ್ತೆ, ಅಜ್ಜಿ ಇಬ್ರು ಎಲ್ಲೋದ್ರು? ಆಚೆ ಕೂತಿರ್ಬೇಕೇನೋ, ಪಾತ್ರೆ ತೊಳೆಯೋದೈತೆ, ಪಾತ್ರೆಗಳಾರು ತೊಳೆದು ಇಟ್ಬಿಡ್ತೀನಿ. ಬಟ್ಟೆ ಒಗೆವಿದ್ದವೋ ಏನೋ, ಎಲ್ಲ ಕೆಲಸ ಮುಗಿಸ್ಬಿಡೋಣ. ಪಾಪ ಅತ್ತೆ ಇಷ್ಟು ದಿನ ಅವರೇ ಮಾಡ್ತಾ ಇದ್ರೇನೋ. ಸೋನಾ ಅವ್ರಿದ್ರಲ್ಲ, ಅವ್ರು ಮಾಡ್ತಿರ್ಬೇಕು ಅಂತ ಅನ್ಸುತ್ತೆ. ಪಾಪ ಇವಾಗ ಅವರು ಇಲ್ಲ, ಒಬ್ಬರೇ ಎಲ್ಲನೂ ಮಾಡ್ಬೇಕಲ್ಲ, ನಾನೇ ಎಲ್ಲ ಕೆಲಸ ಮುಗಿಸ್ಬಿಡೋಣ. ಅತ್ತೆ ನಡೀರಿ, ಊಟ ಮಾಡಿ.
ಮಾಡಿದ್ನಲ್ಲವ.
ತಿನ್ರಿ, ಎರಡೆರಡು ದೋಸೆ ತಿನ್ಬಿಟ್ಟು ಅನ್ನ ಸರದ ಊಟ ಮಾಡಿ ನಡೀರಿ. ಅದನ್ನೇ ದೋಸೆ ತಿನ್ನಕ್ಕಾಗ್ಲಿಲ್ಲ ಅಂದ್ರೆ.
ಸಾಕು ಬಿಡವ, ಮಧ್ಯಾಹ್ನಕ್ಕೆ ಊಟ ಮಾಡ್ತೀನಂತೆ. ಆಸೆ ತಿಂದ್ಬಿಟ್ಟು ಈ ದಾವು ದಾವು.
ಅದಕ್ಕೆ ಅನ್ನನಾರು ಊಟ ಮಾಡಿ ಸರಿ ಆಯ್ತದೆ.
ಕೂಡ ನಾಳೆ ಹನ್ನೆರಡು ಗಂಟೆ ಮಾಡ್ತೀನಂತೆ. ಆಮೇಲೆ ಅಮ್ಮ ಅಮ್ಮಗೆ ಊಟನೇ. ಕವಿತಾ ಏನು ಮಾಡ್ತಿದ್ದಾಳು?
ಮಲಗಿದ್ದಾಳೇನೋ.
ಸತೀಶ ಈಗ ಹೋದ್ನಲ್ಲ ಕೆಲಸಕ್ಕೆ, ಇಷ್ಟೊತ್ತು ಗಂಟೆ ಏನು ಮಾಡ್ತಿದ್ದ?
ಅದೇನೋ ಗೊತ್ತಿಲ್ಲ, ಇವತ್ತು ಲೇಟಾಗಿ ಹೋದ್ನಪ್ಪ. ಲೇಟಾಗಿ ಹೋದ, ಲೇಟಾಗೆ ಬರ್ತೀನಿ ಅಂದ.
ಹ್ಞೂ ಬರಲಿ ಬಿಡು. ಅಲ್ಲಿಗೆ ಹೋಗ್ಬೇಡ, ಅವ್ರ ಹೆಂಡ್ತಿ ಮನೆಗೆ ಹೋಗ್ಬೇಡ, ಇಲ್ಲಿಗೆ ಬಾ ನೀನೊಂದು ತಿಂಗಳು.
ಹ್ಞೂ ಹೇಳಿನಿ.
ಪಾಪ ಕವಿತನ ಗಂಡ ಬಿಟ್ಬಿಟ್ಟು ಒಂಟೆ ಹೋದ್ರಲ್ಲ, ಊಟನಾರು ಮಾಡ್ಕೋಗಿ ಅಂದರೆ ಊಟನೂ ಮಾಡ್ದಂಗೆ ಹೊಂಟೋದ್ರು.
ನಾನು ಹೊಸಿ ಹಿಂಸೆ ಮಾಡಿದ್ನಂತೆ, ಊಟ ಮಾಡಿ ಊಟ ಮಾಡಿ ಅಂತ ಮಾಡ್ನೇ ಇಲ್ಲ. ಮತ್ತೆ ಇನ್ನೊಂದ್ಸಲ ಅಂದ್ಬಿಟ್ಟು ಒಂಟೆ ಹೋದ್ರು.
ಏ ಪಾಪ ಹಂಗೆ ಹೊಂಟೋಯ್ತು. ಭಾರಿ ಒಳ್ಳೆ ಮನ್ಸಲ್ವಾ ಕವಿತನ ಗಂಡ?
ಮೂಕನತೆ ಯಪ್ಪ, ನನಗಂತೂ ನಿಜಕ್ಕೂ ಹೊಸಿ ಭಯ ಆಗಿತ್ತಿಲ್ಲ. ನಾನೇ ಕವಿತಂಗೆ ಹುಡುಗನ್ ತೋರಿಸಿತು, ಹೆಂಗೋ ಏನೋ ಪಾಪ, ತಂದೆ ತಾಯಿ ಇಲ್ದಿರೋ ಹೆಣ್ಣು ನಾನು ನಂಬ್ಕೊ ಬಂದವಳೆ, ನಾನು ಮದುವೆ ಮಾಡ್ತೇನೆ, ಹುಡುಗ ಹೆಂಗಿದ್ದಾನೆ, ಅವ್ರ ಮನೆಯವ್ರು ಹೆಂಗೋ ಅಂತ ನನ್ಗೆ ಹುಸಿ ದಿಗ್ಲಾಗಿತ್ತಿಲ್ಲ, ಹುಸಿ ಭಯ ಆಗಿತ್ತಿಲ್ಲ ಕಣತೆ. ಇನ್ ಜನ ಹುಸಿ ಆಡ್ಕೊಳ್ಳೋರ, ಹೆಣ್ಗೆ ಯಾರು ಇಲ್ಲ ಅಂದ್ಬಿಟ್ಟು ಎಂತೆಂತಕ್ಕೂ ಸೇರಿಸ್ಬಿಟ್ಲು ಪಾಪ, ಅಷ್ಟು ಕಷ್ಟಪಡ್ತಾರೆ ಅಂತ ಜನ ಹುಸಿ ಮಾತಾಡಾರ. ಜನ ಮಾತಾಡೋದಿರ್ಲಿ ಪಾಪ, ಅವಳು ಅವಳ ಜೀವನ ಅದೇ ಭಯ ಆಗಿತ್ತು. ಹೆಂಗೋ ನನಗೆ ನೆಮ್ಮದಿ ಆಯ್ತು ಕಣಪ್ಪ. ಒಳ್ಳೆ ಹುಡುಗ, ಒಳ್ಳೆ ಮನೆಯವರು ಅಂತ ಹುಡುಗ ಎಲ್ಲಿ ಹುಡುಕಿದ್ರು ಸಿಗ್ತಿರ್ಲಿಲ್ಲ. ನಿಜವಾಗ್ಲೂ ನೆಮ್ಮದಿ ಆಯ್ತು ನನಗೆ.
ಹೆಂಗೋ ಬಿಡು, ಆ ಭಗವಂತ ಒಳ್ಳೇದು ಮಾಡಿದ್ನಲ್ಲ.
ಹ್ಞೂ ಕಣತೆ, ಅದು ಒಳ್ಳೆ ಮಗ ಮಾತ್ರ. ಒಳ್ಳೆಯವ್ರಿಗೆ ಒಳ್ಳೇದಾಗ್ದಾನೆ ಇದ್ದದ, ಸುಮ್ಮನಿರಿ. ಹೆಂಗೋ ಚೆನ್ನಾಗಿರ್ಲಿ. ಚಿಕ್ಕ ವಯಸ್ಸಿಂದ ಬರೀ ಕಷ್ಟನೇ ನೋಡೋದೆ. ಅವ್ರ ಅಪ್ಪ ಏನು ಒಳ್ಳೆ ಮನ, ಒಸಿ ಕುಡಿತಿದ್ನ ಸುಮ್ಮನಿರಿ, ಕುಡ್ದು ಕುಡ್ದು ಹಾಳಾದ. ಇನ್ನು ರವ್ವನೂ ಅದು ಏನು ಕಾಯಿಲೆ, ನಮ್ಮ ಅದ್ಕೇನು ಅಷ್ಟೇ, ಅವರು ಮೂಲೆಗೆ ಹಾಕ್ಬಿಟ್ರು. ನೀವು ಹೆಣ್ಣು ಪಾಪ ಒಸಿ ಕಷ್ಟಪಟ್ಟಿದ್ದಾಳ, ಈಗ್ಲಾರು ದೇವ್ರೊಳ ಕಷ್ಟ ನೋಡಿ ಚೆನ್ನಾಗಿರಂಗೆ ಕೊಟ್ಟವನೆ. ನಾವೊಂದು ಒಳ್ಳೇದು ಮಾಡಿದ್ರೆ ನಮ್ಮ ಮಕ್ಳಿಗೂ ಒಳ್ಳೇದಾಯ್ತದಲ್ವಾ? ಚೆನ್ನಾಗಿರ್ಲಿ ಸುಮ್ಮನಿರಿ. ಹಂಗೋರ್ ದೊಡವ ನಮ್ಮ ಮನೆಗೆ ಕಳಿಸು ಒಂದು. ಅವತ್ತು ಫೋನ್ ಮಾಡಿಲ್ಲ, ಆಸಾಡ ಕರ್ಕೊ ಬರ್ಬೇಕನ್ನೋದಕ್ಕೆ ಇನ್ನೇನು ಅಲ್ಗೋಕದ್ದ ಇಲ್ಲಿಗೆ ಬರಲಿ ಅಂದ್ಬಿಟ್ಟು ಕರ್ಕೊಬತ್ತೀನಿ ಅಂತಂದೆ. ಅದಕ್ಕೆ ನಮ್ಮೂರಿಗೆ ಕಳ್ಸವ, ನಾನೇ ಕರ್ಕೊಬತ್ತೀನಿ, ನಮ್ಮ ಮನೇಲಿ ಇರ್ಸ್ಕೊತೀನಿ ಅಂತಿದ್ಲು. ಅಯ್ಯೋ ಬೇಡ ಬೇಡ ಅಂದೆ. ಅವಳ ಸೊಸೆಯ ನೋಡಿದ್ಯತ್ತೆ ನೀನು? ನೋಡಿದ್ರೆ ಮಾತ್ರ ನೀನು ಅದು ಏನು ಮಾಡಿಯೋ, ನನಗೆ ಅಲ್ಲೆಲ್ಲ ಹಸಿಟಾಗವಳು ಕಂಡ್ರೆ. ಯಪ್ಪ ಅಂತ ಹೆಣ್ಮಗಳ ನಾನು ಎಲ್ಲೂ ನೋಡಿಲ್ಲ ಕನ್ನತ್ತೆ.
ಹಾ ಹಂಗ?
ಹ್ಞೂ ಅಯ್ಯೋ ನೀವು ನೋಡ್ಬಿಟ್ರೆ ಅದು ಏನಂದಿರೋ ಪಾಪ. ನಮ್ಮ ಅತ್ತಿಗೆ ಅದು ಹೆಂಗಿದ್ದಾಳೋ ಕಾಣೆ ಹೇಳ್ತಾವು. ಅದಕ್ಕೆ ನಾನು ಹೇಳ್ಕೊಟ್ಬಿಟ್ಟು ಬಂದೀನಿ, ಹಿಂಗಿರ್ಬೇಡ ಕನ್ನೋದಕ್ಕೆ. ಯಾಕೆ ಅನ್ಸ್ಕೊಂಡು ನೀನು? ಯಾಕೆ ಏನು ಮಡಗಿಲ್ವಾ, ಏನು ಮಾಡಿಲ್ವಾ ನೀನು? ಮತ್ಕೆ ಮಗ ಅವನು ಹೆಂಗೆ ಗೊತ್ತಾಳ ಗಂಡ ಹೆಂಡತಿ ಸರ್ಗಿಡ್ಕೊಂಡೆ ತಿರ್ಗದೆ ಅವನು. ಕೆಲಸ ಎಲ್ಲ ಅವನೇ ಮಾಡಬೇಕು, ಅಡುಗೆನೂ ಮಾಡಬೇಕು, ಅವಳ ಸೀರೆ ರವಕೆನೂ ಒಗಿಬೇಕು. ಯಪ್ಪ ನನಗೆ ಎಷ್ಟೊತ್ತಿಗೆ ಅಲ್ಲಿಂದ ಆಸೆ ಬಂದ್ಬಿಡೋಣ ನಂಗೆ ಆಗ್ಬಿಟ್ಟಿತ್ತು ಪಾಪ. ನಮ್ಮ ಅತ್ತಿಗೆ ಅದು ಹೆಂಗಿದ್ದಾಳೋ ಕಾಣೆ.
ಹಂಗಾಗ್ಬಿಟ್ರೆ ಹೆಣ್ಮಕ್ಳು ಹೆಂಗಪ್ಪ ಮಾಡೋದು?
ಹ್ಞೂ ಕನ್ನತೆ ಯಪ್ಪ. ಅದಕ್ಕೆ ಅದಕ್ಕೆ ಸುಮ್ಮನಿರು, ನಿಮ್ಮನ್ನೇ ನೋಡ್ಕೊಳಕ್ಕಿಲ್ಲ ಅವರು. ಕವಿತನ ಯಾಕೆ ಕಳ್ಸನೆ, ಅಡ ನಮ್ಮ ಮನೆಗೆ ಕರ್ಕೊಬತ್ತೀನಿ ಅಂತ ಅಂದೆ. ನನ್ನಂತೊಳ ಆಗ್ಬೇಕಿತ್ತು ಅವಳಿಗೆ. ಸರಿಯಾದ ಕೆಲಸ ಮಾಡುವೆ, ಮದ್ಕೆ ಆಗತ್ಕೆ ಬುಡ್ಕ ಕೂತ್ಕೊಂಡವಳೆ. ಅವ್ರು ಆಡ್ದಂಗೆ ಆಡ್ಲಿ ಅಂದ್ಬಿಟ್ಟು ಆಯ್ತು. ಹಂಗಾಗ್ಬಿಟ್ರೆ ಏನು ಏನು ಮನ್ಸ್ರಲ್ವ ಅವರು? ದಬ್ಳು ನಮ್ಮ ಅತ್ತಿಗೆ ಅಷ್ಟೇ, ಇನ್ನು ಎಷ್ಟು ಜನಕ್ಕಪ್ಪ ಮಾಡಬೇಕು ನಮಗೆ? ಥು ಸುಮ್ಮನೆ ಆಪತ್ಬಿಡ್ತು. ಅವನು ಅವನೇ ಅಡುಗೆ ಮಾಡಿದವತ್ತು ಕೋಳಿ ತಂದ್ಬಿಟ್ಟು ಅವಳು ಅಡುಗೆ ಮಾಡಲಿಲ್ಲ, ಅವನೇ ಮಾಡ್ದ. ಏನಾರು ಅನ್ಕೊಳ್ಳಿ, ನಮ್ಮ ಅತ್ತಿಗೆ ಏನಾರು ಅನ್ಕೊಳ್ಳಿ ಅಂತ ಥೂ ಅವ್ರ ಕೈಯಲ್ಲಿ ಅನ್ನ ತಿನ್ನೋದು ಒಂದೇ, ಇದು ತಿನ್ನೋದು ಒಂದೇ. ಅದಕ್ಕೆ ರಾತ್ರಿ ಊಟನೂ ಮಾಡಲಿಲ್ಲ, ಒಂದು ಗ್ಲಾಸ್ ನೀರನ್ನೂ ಕುಡಿನಿಲ್ಲ, ಬೆಳಿಗ್ಗೆ ಎದ್ದು ಕಾಫಿನೂ ಕುಡಿನಿಲ್ಲ. ಹಂಗೆ ಒಂಟು ಬಂದ್ಬಿಟ್ಟೆ ಆರು ಗಂಟೆ ಬಸ್ಗೆ. ಅಯ್ಯಪ್ಪ, ಲೋಟ ನೀರು ಕೊಟ್ಟರು ಸಿಕ್ಕಿಲ್ಲ ನೆಮ್ಮದಿಯಿಂದ ಖುಷಿ ಖುಷಿಯಾಗಿ ಮಾತಾಡ್ಸೋದಲ್ವಾ ಮುಖ್ಯ. ಹಂಗಲ್ಲ ಇವರು. ಅಯ್ಯೋ, ಅವನೇ ನಂಗೆ ಆಡಕ್ಕಿಲ್ಲ ನಮ್ಮ ಅತ್ತಿಗೆ ಮಗ. ಆದ್ರೆ ಏನೋ ಅವಳ ಜೊತೆ ಸೇರ್ಕೊಂಡು ಜನ ಮಂದಿ ಯಾರು ಬರಂಗಿಲ್ವಂತೆ. ಅಯ್ಯಪ್ಪ,
ಹಂಗಾಗ್ಬಿಟ್ರೆ ಹೆಂಗೆ? ಓ ಬಿಡ್ಬೇಕು ನಾಕಾಳ್ಗೆ ಮುಂದೆಲ್ಲ ಇಟ್ಕೊಂಡು ಹಂಗೆ ಸಂಸಾರ ಮಾಡೋದು ಮನೇಲಿ.
ಯಾಕೆ ಎಳಿಯತ್ತೆ, ನೀನು ಹೋಗ್ಬಿಡ್ಬೇಕು ಒಂದಿನ. ನೀವೇ ಹೊಡೆದ್ಬಿಟ್ಟು ಬಂದ್ಬಿಡ್ತೀರಿ ಬೇಕಾರೆ ಅವಳಿಗೆ. ಅತ್ತೆ ಇಲ್ಲಿ ಕೂತಿದ್ದೀರಾ? ಬಾ ಕವಿತಾ, ಯಾಕೆ ಏನ್ ಬೇಕವ? ಏನೂ ಇಲ್ಲ ಕೇಳ್ದೆ. ಹೋಗನ್ಗಳಿಗೆ ಮನಿಗೆ ಹೋಗು. ಏನ್ ಮನೆ ಕಂಡಿರಿ ಇಷ್ಟೊತ್ತಲ್ಲಿ? ಏನ್ ಮಾಡಿ ಕರೆಂಟು ಇಲ್ಲ ಟಿವಿ ನೋಡಕ್ಕೆ, ಮನಿಗೆ ಹೋಗು. ಆಮೇಲೆ ನಾನು ಹೊಸಿ ಬಟ್ಟೆ ಅವೇ, ಬಟ್ಟೆ ಒಗ್ದಾಕ್ತೀನಿ, ಆಮೇಲೆ ಹೊಸಿ ಬೆಳಗ್ತೀನಿ ತಂದೆ ಮೇಲೆ. ಹೀಗೇನು ಆರಾಮಾಗಿ ಮನೆಗೆ ಹೋಗೋ ಇವತ್ತು. ಮಧ್ಯಾಹ್ನಕ್ಕೆ ಏನಾರು ಅಡುಗೆ ಮಾಡ್ತೀನಿ, ಏಳಿಸ್ತೀನಿ, ಊಟ ಮಾಡುವೆ. ಅತ್ತೆ ಎಲ್ಲ ಕೆಲಸ ಆಯ್ತು ಕಣತೆ, ಪಾತ್ರೆನೂ ಬೆಳಗ್ದೆ, ಬಟ್ಟೆನೂ ಒಗ್ದಾಕ್ತೆ, ಒಂದು ನಾಲ್ಕು ಜೊತೆ ಇದ್ವಲ್ಲ. ಏನಾ ಬಟ್ಟೆ ಒಗ್ದಾಕ್ತೆ, ಪಾತ್ರೆನೂ ಬೆಳಗ್ದ? ಹ್ಞೂ ಕಣತೆ, ನಾಷ್ಟ ಗಿಷ್ಟ ಎಲ್ಲ ಮಾಡಾಯ್ತಲ್ಲ, ಇನ್ನೇನು ಕೆಲಸ ಇಲ್ವಾ ಅಂದ್ಬಿಟ್ಟು ಎಲ್ಲನೂ ಮುಗಿಸ್ದೆ. ಈಗ ಮಧ್ಯಾಹ್ನಕ್ಕೆ ಅಡುಗೆ ಏನು ಮಾಡೋಣ ಅಂತ ಕೇಳದಂತ ಬಂದೆ. ಅಲ್ಲ ಕಣ್ ಮಗ, ಸರಿ ಬಿಡು, ನೀನುವೇ ಯಾಕೆ ಅವೆಲ್ಲ ಮಾಡಕ್ಕೋದೆ ನೀನು? ನೀನು ಮಾಡು ಅಂದ ನಾನು. ಏ ಚೆನ್ನಾಗಿ ಮಾಡ್ತಿಕಂದ್ ಬಿಡು. ಯಾರು ಮಾಡಕ್ ಹೇಳ್ದಾರು ಸುಮ್ಮನೆ ಇರ್ದಾನೆಯ? ನಾಷ್ಟ ಮಾಡ್ಬಿಟ್ಟು ಸುಮ್ಮನೆ ರೆಸ್ಟ್ ಮಾಡು ಅಂದೆ ತಾನೇ. ಅಯ್ಯೋ ಅತ್ತೆ, ಏನು ಮನಿಕೊಂಡಿರಿ, ಕೆಲಸ ಮಾಡಿದ್ರೆ ನಂಗೆ ಸಮಾಧಾನ ನಿಮಗೆ ಗೊತ್ತು ತಾನೇ. ಅದಲ್ಲದೆ ಮೊದಲೆಲ್ಲ ಮಾಡ್ತಿದ್ದಿಲ್ವ ನಾನು? ಅವ್ವ ಮೊದಲೆಲ್ಲ ಮಾಡ್ತಿದ್ದೆ ಆಗೊಂಥರ, ಈಗ ಮದುವೆ ಆಗಿ ಬಂದಿದ್ದೀನಿ ನಾಲ್ಕು ದಿವಸ ನಮ್ಮ ಮನೆ ಇರೋಕೆ ಅಂತ. ಏ, ಸರಿ ಬಿಡು, ಈಗೆಲ್ಲ ಕೆಲಸ ಮಾಡಾರ ನೀನು, ಹಂಗೆಲ್ಲ ಮಾಡಬೇಡ ನೀನು. ಏ ನಾನಿಲ್ವಾ, ನಾನು ಮಾಡ್ಕೋತೀನಿ, ಏನು ಕೆಲಸ ಮಾಡೋಕ್ಕೆ? ನಾನೇನಾದ್ರು ಕೆಲ್ಸಕ್ಕೆ ಹೋಯ್ತಿದ್ದೆ, ನಾ ಮನೆ ತಾವಿದ್ರೆ ಮಾಡಕ್ಕಿವ ನಾನು. ಏ ಸರಿ ಬಿಡು ನೀನುವೇ.
ಯಾಕೆ ತಾಯಿ ಮಾಡಕ್ಕೋದೆ, ನಾವು ಮಾಡ್ಕೊತಿತ್ತಿಲ್ವಾ? ನಾವಿಬ್ರು ಇದ್ಕೊಂಡ್ರುವೆ ನೀನು ಮಾಡ್ಬೇಕಾ?
ಅಯ್ಯೋ ಬಿಡಜ್ಜಿ, ಏನಾಯ್ತದೆ ಮಾಡಿದ್ರೆ, ಕೆಲಸ ಎಲ್ಲ ಆಗ್ಬಿಟ್ರೆ ನಂಗೂ ನೆಮ್ಮದಿ. ಈಗ ಮಧ್ಯಾಹ್ನಕ್ಕೆ ಏನು ಅಡುಗೆ ಮಾಡೋಣ ಅಂತ ಕೇಳಕ್ ಬಂದೆ. ನೀ ಏನು ಮಾಡ್ಬೇಡ, ಹೋಗೋ ಸತ್ ಮನೆಗೆ ಹೋಗು, ನಾನು ಮಾಡ್ತೀನಿ. ಏ ಅತ್ತೆ, ನಂಗೆ ಮಧ್ಯಾಹ್ನ ಮನಿಕೊಂಡು ಅಭ್ಯಾಸ ಇಲ್ಲ ಕಣತೆ. ಅಲ್ಲೂ ಅಷ್ಟೇ, ಅಲ್ಲೂ ಹಂಗೆ ನಮ್ಮ ಅತ್ತೆ ನಮ್ಮ ಅಕ್ಕ ಎಲ್ಲರೂ ರೆಸ್ಟ್ ಮಾಡು, ಇಲ್ಲ ಹೊರಗಡೆ ಎಲ್ಲಾದರೂ ಹೋಗು ಅಂತ ಹೇಳ್ತಾರೆ. ನಾನಂತೂ ಎಲ್ಲೂ ಒಯ್ಕೂ ಇಲ್ಲ, ಮಧ್ಯಾಹ್ನದ ಹೊತ್ತು ಮನೆ ಕಳಕ್ಕೂ ಇಲ್ಲ. ಏನೇನಾರು ಮಾಡ್ತಾ ಇರ್ತೀನಿ. ಅಯ್ಯ ನನ್ಗೆ ಆಯ್ಕಿಲ್ಲ ಕಣಪ್ಪ ಮಧ್ಯಾಹ್ನದ ಹೊತ್ತು ಮನೆ ಕಳಕ್ಕೆ. ಏನಾರು ಮಾಡ್ತಾ ಇದ್ರೇನೆ ನಂಗೆ ಖುಷಿ. ತರಕಾರಿ ಅವೆಲ್ಲ ತರಕಾರಿ ಸಾರು ಮಾಡೋಣ?
ಅಯ್ಯೋ ಕತೆ ಹೆಣ್ಣು. ಆಯ್ತು ಹೋಗವ ಮಾಡೋಗು. ಖುಷ್ ಖುಷಿಯಿಂದ ಮಾಡ್ತೀನಂದ್ರೆ ಯಾಕೆ ಬೇಡ ನಾನೇ. ಅಡುಗೆ ಒಂದು ಮಾಡ್ಕೋವ ಬೇಕಾರೆ, ಇನ್ನು ಬೆಳಗದು ಬಟ್ಟೆ ಒಗೆದವೆಲ್ಲ ನೀನು ಮಾಡಬೇಡ ಸರಿಯಾ, ನಾವು ಮಾಡ್ಕೋತೀವಿ. ಅಲ್ಲಿಂದ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇಲ್ಲಿಂದ ನೀನು ಭಂಗ ಮಾಡ್ಬಿಟ್ಟು ಸಣ್ಣ ಆಗೋದ್ರೆ ನಿಮ್ಮ ಅತ್ತೆ ಮನೆಯವ್ರು ಏನನ್ನಕ್ಕಿಲ್ಲ. ಹೆಂಗೆ ಚೆನ್ನಾಗಿದೆ ಇವಾಗ. ಅದೇ ಸುಮ್ಮನಿರಿ, ಏನದದು ತರಕಾರಿ ಸರ ಮಾಡ್ತೀನಿ ಬಿಡಿ. ಆವ ಕೆಲ್ಸಕ್ಕೆ ಹೋಯ್ತಾ? ಹ್ಞೂ ಹೋಗೋನೆ ಕಣವ, ಒಂದು ವಾರದಿಂದ ಬುಡ್ದಂಗೆ ಹೋಯ್ತಾವನೆ ಕೆಲ್ಸಕ್ಕೆ. ನಿನ್ ಬರೋದೇ ಸಂದಿಕೆ ಕಂದ್ಬಿಡು. ಹ್ಞೂ ಸರಿ ಆಯ್ತು, ಹ್ಞೂ ಮಾಡ್ತೀನಿ ಬಿಡಿ, ಕೂತ್ಕೊಳ್ಳಿ. ನಡಿ ತರಕಾರಿ ಗಿರ್ಕಾರಿ ಕೊಯ್ಕೊಟ್ಟನು. ಬೇಡ ನಾನು ಮಾಡ್ಕತೀನಿ, ಕುತ್ಕತೆ, ಇಬ್ರು ಕುತ್ಕೊಂಡು ಆರಾಮಾಗಿರಿ, ನಾನು ಮಾಡ್ತೀನಂತೆ. ನೋಡತ್ತೆ ಬರೀ ಹಿಂಗೆ ಇವಳು. ಆಗ್ಲೂ ಹಂಗೆ ಈಗಲೂ ಹಂಗೆ. ದೊಡ್ಡ ಮನೆಗೆ ಮದುವೆ ಆಗ್ಬಿಟ್ಟಿನಿ, ದೊಡ್ಡ ಮನೆ ಸೊಸೆ ಆಗಿನಿ ಅಂತ ಒಂಚೂರು ಇದು ಏನೂ ಆಗಿಲ್ಲ ಅವಳಿಗೆ, ಒಂಚೂರು ಬದಲಾಗಿಲ್ಲ. ಮೊದ್ಲು ಹೆಂಗಿದ್ಲು ಹಂಗೆ ಅವಳೆ. ನಮ್ಮ ಕವಿತಾ ಅಷ್ಟೇ ಪುಣ್ಯ ಮಾಡಿಲ್ಲ, ನಮ್ಮ ಕವಿತನಂತ ಹೆಂಡ್ತಿ ಸೊಸೆ ಪಡೆಯೋಕೆ ಅವ್ರ ಮನೆಯವರು ಅಷ್ಟೇ ಪುಣ್ಯ ಮಾಡಾರೆ ಅಲ್ವತ್ತೆ?
ನಿಜ ನಿಜ ಕಣವ ಅದುವೆ.
ಅತ್ತೇನೂ ಅಷ್ಟೇ ಕವಿತನ್ ಕಂಡ್ರೆ ಭಾರಿ ಇಷ್ಟ. ವಾರ್ಗೀತಿ ಅವಳು ಅಷ್ಟೇ ಪಾಪ ನಮ್ಮ ಕವಿತ್ ನಂಗೆ ಸುಮ್ಮನೆ ಹೇಳ್ಬಿಡ್ದು. ಹೆಂಗೋ ಒಳ್ಳೇದಾಗ ಚೆನ್ನಾಗಿರ್ಲಿ. ಆ ದೇವ್ರು ಒಳ್ಳೇದು ಮಾಡ್ಬಿಟ್ರೆ ಹೆಂಗೋ ನಾನು ಚೆನ್ನಾಗಿದ್ದಂಗೆ ಅವಳಿಗೊಂದು ಒಳ್ಳೇದಾಗ್ಬಿಟ್ರೆ ಎಲ್ಲನೂ ಮಾಡ್ಬಿಟ್ಟು ಆ ಜವಾಬ್ದಾರಿನೂ ಕಳ್ಕೊಬಿಡ್ತೀನಿ.
ಅದು ಸರಿ, ರಾಣಿಗೆ ಆಸ್ಪತ್ರೆಗೆ ಆಸ್ಪತ್ರೆಗೆ ತೋರ್ಸು ಅನ್ಬೇಕಿತ್ತು, ಏನು ಸುದ್ದಿನೇ ಇಲ್ವಲ್ಲ?
ಅಯ್ಯೋ ನಾನು ಹೇಳ್ತಾನೆ ಬಾ ದೇವ್ರಿಗಾರು ಹೋಗಿದ್ ಬರೋದ, ಇಷ್ಟು ವರ್ಷ ಆದ್ರೂ ಒಂದು ಮಗ ಆಗಿಲ್ವಲ್ಲ ಅಂದ್ಬಿಟ್ಟು ಹಂಗಂದೆ. ಅಯ್ಯೋ ಸುಮ್ನಿರಮ್ಮ, ನಾನೇ ಬೇಡ ಅನ್ಕೊಂಡಿವ್ನಿ ಅಂತಂತಾಳೆ.
ಅಯ್ಯ ಸರಿ ಬಿಡು, ಯಾಕೆ ಬೇಡ, ಮದುವೆ ಆಗಿ ಐದಾರು ವರ್ಷಕ್ಕೆ ಬತ್ತಪ್ಪ. ಈಗ ಬೇಡ ಬೇಡ ಅನ್ನೋದು, ಆಮೇಲೆ ಬೇಕು ಅಂದಾಗ ಆಗ್ಲಿಲ್ಲ ಅಂದ್ರೆ ಹಾಕಿ ಸಂಕಟ ಪಡೋದು. ಅಯ್ಯ
ಹೋಗಿದ್ ಬರಬೇಕು ರಾಣಿಯವ್ರ ಊರಿಗೂ. ನೀವಿರಿ ಕವಿತಾ ಅವಳೆಲ್ಲ, ಒಂದಿನ ಹೋಗಿದ್ ಬರ್ತೀನಿ.
ಹ್ಞೂ ಆಯ್ತು ಬಿಡು, ಹೋಗುವಂತೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.